ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋ ಅತಿ ಪರಿಶುದ್ಧರೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಆದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಮತ್ತಾಯನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದ ಮೊದಲನೇ ವಚನವನ್ನು ಓದುವಾಗ, ಯೇಸು ಕ್ರಿಸ್ತನ ವಂಶಾವಳಿಯು ಆತನು ದಾವೀದನ ವಂಶದವನು, ದಾವೀದನು ಅಬ್ರಹಾಮನ ವಂಶದವನು ಎಂಬುದಾಗಿ ಓದುತ್ತೇವೆ. ದಾವೀದನ ಕುರಿತಾಗಿ ಕರ್ತನು ಸ್ವತಃ ಹೇಳುವಂತಹ ಸಾಕ್ಷಿ, ನನಗೆ ನನ್ನ ಮನಸ್ಸಿಗೆ ಒಪ್ಪುವ ಒಬ್ಬ ಮನುಷ್ಯನು ನನಗೆ ಸಿಕ್ಕಿದನು, ಆತನು ಈಶಯನ ಮಗನಾದಂತಹ ದಾವೀದನೇ. ದಾವೀದನು ನಮ್ಮ ಹಾಗೆ ಸಾಮಾನ್ಯವಾದಂತಹ ನರಮನುಷ್ಯನಾಗಿದ್ದರೂ ಕೂಡ ಆತನು ದೇವರಿಗೆ ಮನಸ್ಸಿಗೆ ಒಪ್ಪುವ ಮನುಷ್ಯನಾಗಿದ್ದು ಹೇಗೆ ಹೇಗುವುದೆಂದು ನೋಡುವಾಗ, ದಾವೀದನು ತನ್ನ ಜೀವಿತದಲ್ಲಿ ದೇವರ ಮೇಲೆ ನಂಬಿಕೆ ಇಟ್ಟನು, ಕರ್ತನನ್ನು ನಂಬಿದನು ಮತ್ತು ಅಷ್ಟೇ ಅಲ್ಲ, ತನ್ನ ಜೀವಿತದ ಬಲಹೀನತೆ, ಪಾಪ ಮತ್ತು ಪಾಪದಿಂದ ಉಂಟಾಗುವಂತಹ ಪರಿಣಾಮ ಮತ್ತು ಅದರ ಆಳ, ಉದ್ದ, ಅಗಲ ಎಲ್ಲವನ್ನು ತಿಳಿದುಕೊಂಡವನಾಗಿ ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಂಡು ನಂಬಿಕೆಯಿಂದ ತನ್ನ ಪಾಪವನ್ನು ಅರಿಕೆ ಮಾಡಿ ಕ್ಷಮಾಪಣೆಯನ್ನು ಹೊಂದಿದವನಾಗಿ ನಂಬಿಕೆಯಿಂದಲೇ ನೀತಿವಂತನು ಎಂಬುದಾಗಿ ಪರಿಗಣಿಸಲ್ಪಟ್ಟನು. ಅಷ್ಟೇ ಅಲ್ಲ, ಒಂದು ಕೀರ್ತನೆಯ ಭಾಗದಲ್ಲಿ ನಾವು ಹೀಗೆ ಓದುತ್ತೇವೆ. ಕೀರ್ತನೆಕಾರನು ಹೇಳುವಂತೆ, ನಾನು ಮರಣಕರವಾದಿಯಲ್ಲಿ ಪರಿಸ್ಥಿತಿಯಲ್ಲಿ ಬಿದ್ದಾಗಲೂ ಅನೇಕ ವಿಧವಾದಂಥ ಸಂಕಟವನ್ನು ಎದುರಿಸಿದಾಗಲೂ ಕೂಡ ದೇವರು ನಂಬಿಗಸ್ತಿಕನಾದಂಥವನು, ವಿಮೋಚನಾಕರ್ತನಾದಂಥ ನನ್ನ ದೇವರು ನನ್ನನ್ನು ಜೊತೆಯಾಗಿರಿಸಿದರು, ನನ್ನನ್ನು ಬಿಡುಗಡೆ ಮಾಡಿದರು, ನನ್ನ ಕೈ ಹಿಡಿದು ನಡೆಸಿದರು ಮತ್ತು ಎಲ್ಲ ಸಂಕಟದಿಂದ ನನಗೆ ಬಿಡುಗಡೆ ಮಾಡಿದರು ಎಂಬುದಾಗಿ ಕೀರ್ತನೆಕಾರನು ಹೀಗೆ ಮಾಡಿದಂಥ ದೇವರಿಗೆ ನಾನು ಕೈಗಳನ್ನೆತ್ತಿಸಿ ಸಭಾ ಮಧ್ಯದಲ್ಲಿ ನಾನು ಸ್ತೋತ್ರ ಸಲ್ಲಿಸುವೆನು ಎಂಬುದಾಗಿ, ಧನ್ಯವಾದಗಳನ್ನು ಸಲ್ಲಿಸುವನು ಎಂಬುದಾಗಿ ಹೇಳುತ್ತಾನೆ ಎಂದು ಓದುತ್ತೇವೆ. ಹಾಗೆಯೇ ನಾವು ಕೂಡ ನಮ್ಮ ಜೀವಿತದಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನು ಇಡುವಾಗ ದೇವರ ಮೇಲೆ ಮೂಲಕವಾಗಿ ನಾವು ನೀತಿವಂತರು ನಂಬಿಕೆಯಿಂದ ಎನಿಸಲ್ಪಡುತ್ತೇವೆ ಮತ್ತು ದೇವರ ಮನಸ್ಸಿಗೆ ದಾವೀದನು ಒಪ್ಪುವ ಮನುಷ್ಯನಾದ ಹಾಗೆ ನಾವು ಕೂಡ ಒಪ್ಪುವ ಮನುಷ್ಯರಾಗುತ್ತೇವೆ. ಹಾಗೆ ನಾವಾಗಿದ್ದೇವೆ. ನನ್ನ ಸಂಗಡ ಅನೇಕ ಜನ ಆಗಿದ್ದಾರೆ. ನೀವು ಕೂಡ ಹಾಗಾಗಬೇಕೆಂಬುದಾಗಿ ನಾವು ನಿಮಗೋಸ್ಕರ ಪ್ರಾರ್ಥಿಸುತ್ತೇವೆ.